ಎಲ್ಲ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, ಮಾಸ್ಕ್ ಮ್ಯಾನ್ ಅಸಲಿ ಮುಖವಾಡ ಈಗ ಕಳಚಿ ಬಿದ್ದಿದೆ. ಆತ ಈಗ ಹೇಗಿದ್ದಾನೆ ಅನ್ನೋದರ ಎಕ್ಸ್ಕ್ಲೂಸಿವ್ ಫೋಟೋವನ್ನು ಕೂಡ ನಾವು ಸ್ಕ್ರೀನ್ ನಲ್ಲಿ ತೋರಿಸ್ತಾ ಇದ್ದೀವಿ. ಈಗ ಆತನನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ ಅನ್ನುವಂಥದ್ದು. ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ವೀಣಾ, ಹೌದು, ಸುಮಾರು ಒಂದು ತಿಂಗಳುಗಳ ಕಾಲ ನಡೆದಂತಹ ವಿದ್ಯಮಾನಗಳಿಗೆ ಬಹಳ ಒಂದು ರೀತಿಯಾದಂಥ ಬೇಸಿಕಲಿ ತೆರೆ ಬಿದ್ದಂತೆ ಕಾಣ್ತಾ ಇದೆ. ಯಾಕಂದ್ರೆ ಯಾವ ಅನುಮಾನಗಳಿತ್ತು, ಯಾವ ಷಡ್ಯಂತ್ರದ ಭಾಗವಾಗಿ ಇದು ನಡೀತಾ ಇತ್ತು ಅನ್ನುವಂಥದ್ದು ಏನಿತ್ತು ಅದಕ್ಕೆ ಪುಷ್ಟಿ ನೀಡುವಂತೆ ಈಗ ಆತನ ಬಂಧನ ಆಗಿದೆ. ನಾನೀಗ ಬೆಳ್ತಂಗಡಿ ನ್ಯಾಯಾಲಯದ ಮುಂದೆ ಇದ್ದೀನಿ. ಈಗಾಗಲೇ ಆತನನ್ನ ನ್ಯಾಯಾಧೀಶರ ಎದುರಿಗೆ ಹಾಜರುಪಡಿಸಲಾಗಿದೆ. ಇಲ್ಲಿ ನ್ಯಾಯಾಧೀಶರ ಎದುರಿಗೆ ಹಾಜರುಪಡಿಸಿ ಆತನ ಪ್ರ ಆತನ ಹೇಳಿಕೆಗಳನ್ನು ದಾಖಲು ಮಾಡಿದ ಬಳಿಕ ಇನ್ನು ಕೆಲವೇ ಕ್ಷಣಗಳಲ್ಲಿ ಆತನನ್ನ ಆ ಕಸ್ಟಡಿ ಬಹುತೇಕವಾಗಿ ಈ ಪ್ರಕರಣ ಬಹಳ ಗಂಭೀರವಾದ ಪ್ರಕರಣ ಆಗಿರುವಂತಹ ಕಾರಣದಿಂದಾಗಿ ಈಗಾಗಲೇ ಎಸ್ ಐ ಟಿ ಟೀಮ್ ಆತನನ್ನ ಕಸ್ಟಡಿಗೆ ಕಸ್ಟಡಿಗೆ ಕೇಳುವ ಕಸ್ಟಡಿ ರಿಕ್ವೆಸ್ಟ್ ಅನ್ನು ಕೂಡ ಹಾಕಿರುವಂಥದ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಇದು ನ್ಯಾಯಾಂಗ ಬಂಧನಕ್ಕೆ ಕೊಡುವ ಸಾಧ್ಯತೆಗಳು ಕಡಿಮೆ ಇದೆ. ಹಾಗಾಗಿ ಪೊಲೀ ಎಸ್ ಐ ಟಿ ಕಸ್ಟಡಿಗೆ ಕೊಡಬಹುದು. ಆ ಕಸ್ಟಡಿಗೆ ಕೊಟ್ಟ ಬಳಿಕ ಮುಂದಿನ ಹೆಚ್ಚಿನ ವಿಚಾರಣೆಗಳು ನಡೀಬಹುದು. ಯಾಕಂದ್ರೆ ಈವರೆಗೆ ಆತನ ಆತನಲ್ಲಿ ನಡೆದಂಥ ವಿಚಾರಣೆ ಏನಿದೆ ಆ ಅಷ್ಟು ವಿಚಾರಣೆಗಳು ಆತ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ನ ಅಂಡರ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಡೆದಂಥದ್ದು. ಸಹಜವಾಗಿ ಆ ವಿಟ್ನೆಸ್ ಪ್ರೊಟೆಕ್ಷನ್ ನಲ್ಲಿ ಇದ್ದಂಥ ಒಬ್ಬ ಆರೋ ಒಬ್ಬ ಸಾಕ್ಷಿದಾರ ಏನಿರ್ತಾನೆ, ಆ ಸಾಕ್ಷಿದಾರನನ್ನ ಸಹಜವಾಗಿ ಪೊಲೀಸರು ಅವರ ಬೇರೆ ಶೈಲಿಗಳಲ್ಲಿ ವಿಚಾರಣೆ ನಡೆಸೋದಕ್ಕೆ ಸಾಧ್ಯವಾಗೋದಿಲ್ಲ. ಇಂಥ ಸಂದರ್ಭಗಳಲ್ಲಿ ಸಹಜವಾಗಿ ಆತನಿಗೀಗ ಆರೋಪಿ ಅಂತ ಗುರುತಿಸಿಕೊಳ್ಳಲಾಗಿದೆ. ಆತನಿಗಿದ್ದಂಥ ಸಕ್ಷಮ ಪ್ರಾಧಿಕಾರ ಆತನಿಗೆ ಕೊಟ್ಟಿದ್ದಂಥ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅನ್ನು ಕೂಡ ರದ್ದು ಮಾಡಲಾಗಿರುವಂಥದ್ದು. ಅದಕ್ಕೆ ಬೇಕಾದಂಥ ಪೂರಕ ಸಾಕ್ಷ್ಯಗಳನ್ನ, ಪೂರಕವಾದಂಥ ಕೆಲವೊಂದು ಮಾಹಿತಿಗಳನ್ನು ಕೂಡ ನ್ಯಾಯಾಲಯಕ್ಕೆ ಸಕ್ಷಮ ಪ್ರಾಧಿಕಾರಕ್ಕೆ ಎಸ್ ಐ ಟಿ ಸಲ್ಲಿಸಿದೆ. ಈ ಕಾರಣದಿಂದಾಗಿ ಈಗ ಅದು ಅದು ಕೂಡ ರದ್ದಾಗಿದೆ. ಹಾಗಾಗಿ ಆ ಮುಂದಿನ ಅಷ್ಟು ಪ್ರಕ್ರಿಯೆಗಳನ್ನು ಪ್ರಕ್ರಿಯೆಗಳು ಕೂಡ ಆತ ಆರೋಪಿ ಅನ್ನುವಂಥ ನೆಲೆಯಲ್ಲಿ ಮತ್ತು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಂದಿನ ಅನಿ ಅಷ್ಟು ತನಿಖಾ ಪ್ರಕ್ರಿಯೆಗಳೇನಿದೆ ಅದರ ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ನಡೆಯುತ್ತೆ. ಆರಂಭದಲ್ಲಿ ಅಂದ್ರೆ ಜುಲೈ ಹನ್ನೊಂದಕ್ಕೆ ಇದೇ ನ್ಯಾಯಾಲಯಕ್ಕೆ ಆತ ಹಾಜರಾಗಿದ್ದ. ಸಂದೇಶ್, ನ್ಯಾಯಾಧೀಶರಾದಂಥ ಸಂದೇಶ್ ಅವರ ಎದುರಿಗೆ ಹಾಜರಾಗಿ ಆತ ಒಂದು ಸ್ಟೇಟ್ಮೆಂಟ್ ಅನ್ನು ಸುಮಾರು ಒಂದು ಗಂಟೆ ಇಪ್ಪತ್ತು ನಿಮಿಷಗಳ ಕಾಲ ಆತ ಏನು ಹೇಳಿಕೆಗಳನ್ನು ಕೊಟ್ಟಿದ್ದ. ಈ ಸಂದರ್ಭದಲ್ಲಿ ಈ ನ್ಯಾಯಾಲಯಕ್ಕೆ ಹಾಜರಾಗುವ ಮುನ್ನ ಆತನಿಗೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ನಲ್ಲೇ ಭದ್ರತೆಯನ್ನು ನೀಡಲಾಗಿತ್ತು, ರಕ್ಷಣೆಯನ್ನು ಕೂಡ ಕೊಡಲಾಗಿತ್ತು. ಹಾಗಾಗಿ ಇಲ್ಲಿ ಆತ ಒಂದು ಬುರುಡೆಯನ್ನು ಕೂಡ ತೆಗೆದುಕೊಂಡು ಏನು ಬಂದಿದ್ದ ಅದನ್ನ ಒಪ್ಪಿಸಿ ಆ ಬಳಿಕ ಅದನ್ನು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ತೆಗೆದುಕೊಂಡು ಹೋಗಿ ಅಲ್ಲಿನ ಪ್ರೊಸೀಜರ್ಗಳನ್ನು ಮುಗಿಸಿ ಅದನ್ನು ಎಫ್ ಎಸ್ ಎಲ್ ಲ್ಯಾಬ್ಗೆ ಕಳಿಸಿಕೊಡಲಾಗಿತ್ತು. ಈ ಆ ಬಳಿಕದ ಅಷ್ಟು ಪ್ರಕ್ರಿಯೆಗಳ ನಂತರ ಆತನ ಹೇಳಿಕೆಗಳನ್ನು ಸುಮಾರು ಆ ಪ್ರಕರಣ ಯಾವಾಗ ಎಸ್ ಐ ಟಿಗೆ ಹಸ್ತಾಂತರ ಆಗುತ್ತೋ ಆ ಭಾನುವಾರ ಅಧಿಕೃತವಾಗಿ ಎಸ್ ಐ ಟಿಗೆ ಹಸ್ತಾಂತರವಾಗುವಂಥ ಒಂದು ಆದೇಶ ಬರುತ್ತೆ. ಆ ಸೋಮವಾರದಿಂದ ಎಸ್ ಐ ಟಿ ತನ್ನ ಕಾರ್ಯಚಟುವಟಿಕೆಗಳನ್ನು ಆರಂಭಿಸುತ್ತೆ. ಮಂಗಳೂರಿನಲ್ಲಿ ಒಂದು ಎಸ್ ಐ ಟಿ ಕಚೇರಿಗೆ ತೆರೆದು ಅಲ್ಲಿ ಆತನ ವಿಚಾರಣೆ ನಡೆಯುತ್ತೆ. ಸುಮಾರು ಒಂದು ಎರಡು ಮೂರು ದಿನಗಳ ಕಾಲ ನಡೆದಂಥ ಸುಮಾರು ಹದಿನೈದೂವರೆ ಗಂಟೆಗಳ ಸುದೀರ್ಘವಾದಂಥ ವಿಚಾರಣೆ, ಆತನ ಅನೇಕ ಹೇಳಿಕೆಗಳು, ಆತ ಕೊಟ್ಟಿರುವಂತಹ ಉಲ್ಲೇಖದ ದೂರಿನ ಆಧಾರಗಳಲ್ಲಿ ಆತನಿಗೆ ಕೇಳಿದಂಥ ಪ್ರಶ್ನೆಗಳು, ಬೇರೆ ಬೇರೆ ಮಾಹಿತಿಗಳನ್ನು ಸಂಗ್ರಹಿಸಿ ಆತನ ಆ ತನಿಖೆಗಳು, ಉತ್ಖನನ ಪ್ರಕ್ರಿಯೆಗಳೆಲ್ಲ ನಡೆದು ಈಗ ಕೊನೆಗೆ ಆತನ ಬಂಧನ ಆಗಿರುವಂಥದ್ದು.
ಎಸ್ ಎಸ್ ಬರ್ತೀನಿ ಭರತ್, ತಮ್ಮೆಲ್ಲ ಡೀಟೇಲ್ಸ್ಗಾಗಿ thank you so much.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.